ಇಷ್ಟೆಲ್ಲ ಆತ್ ನೋಡ್ರಿ.
ಏನು ಇಷ್ಟೆಲ್ಲ ಆತಾ? ನನಗೆ ಒಂದ ಫೋನ್ ಮಾಡ್ಬೇಕಿತ್ತಿಲ್ಲ ಪ್ರೀತಿ, ನನಗೆ ಏನೇನೂ ಗೊತ್ತಾಗ್ಲಿಲ್ಲ. ನನಗೂ ಅದೇ ಟೈಮಿಗೆ ಒಂದು ಒಳ್ಳೆ ಆಫೀಸಿನ ಕಾಲ್ ಬಂದೈತಿ, ಹಾಗಾಗಿ ಹೊರಗೆ ಏನಾಗತ್ತೈತಿ ಅನ್ನೋದು ಗೊತ್ತಾಗ್ಲಿಲ್ಲ ನೋಡು. ಯಾಕೆ ಎಷ್ಟೊತ್ತಾದ್ರೂ ಯಾರು ಬಂದೇ ಇಲ್ಲ, ಮನೆಗೆ ಯಾರು ಇಲ್ಲ, ಹುಡುಗನೂ ಇಲ್ಲ ಅಂತ ಕೂಡಲೇ ಹೊರಗೆ ಬರಾಕತ್ತಿದ್ದೆ. ಅಷ್ಟೊತ್ತಿಗೆ ನೀವು ಇಷ್ಟರು ಬಂದ್ರಿ, ಅದಕ್ಕೆ ಕೇಳಿದೆ ಏನಾತಂತಂದು ಹೇಳಿ.
ರೀ, ನಾ ಒಂದು ಮಾತು ಹೇಳಿ.
ಏನು ಹೇಳ?
ಅದು ನಾ ಏನಾರ ಹೇಳಿದ್ರೆ ತಪ್ಪು ತಿಳ್ಕೊಂತೀರನ ನೀವು?
ಇಲ್ಲ ಹೇಳ. ಏನು ಮತ್ತು ಅವ ನಿಮ್ಮ ಮಾವದನಲ್ಲ ಶೇಖರ?
ಥೂ, ಅವ್ನ ಮಾವ ಅಂತಾನು ಅನ್ನಕ್ಕೆ ಹೋಗ್ಬೇಡ್ರಿ, ಅವ್ನಿಗೆ ಶೇಖರ ಅನ್ರಿ ಸಾಕು.
ಹ್ಞೂ ಅದ ಅವನು ಪದೇ ಪದೇ ಬಂದು ಇಷ್ಟೆಲ್ಲ ತ್ರಾಸ ಕೊಡಾತನಲ್ಲ, ಅದಕ್ಕೆ ಅವನಿಗೇನಾರು ದೊಡ್ಡ ಶಿಕ್ಷೆ ಆಗಲೇಬೇಕು ಅಂತಂದು ಹೇಳಿ ಹೋಗಿ ಪೊಲೀಸ್ ಹತ್ರ ಹೇಳ್ರಿ ಅಂತ ಹೇಳಕತ್ತೇನ?
ಇಲ್ಲ, ಅದು ಮಾವಾರ ಸಂಜೆ ಮುಂದೆ ನಿಮ್ಮನ್ನು ಕರ್ಕೊಂಡೋಗಿ ಮತ್ತೊಂದು ಸರಿ ಹೋಗಿ ಹೇಳಿ ಬಂದೋಬಸ್ತ್ ಮಾಡಿಸ್ತೇನೆ ಅನ್ನಕತ್ತಿದ್ರು. ಅದು ಅಲ್ಲ, ಇದು ಬೇರೆ.
ಬೇರೆನಾ? ಏನು
ಅದು ಏನಂದ್ರ, ಈಗ ಅವ ಹಗ್ಲಿ ಮುಗ್ಲಿ ಬಂದು ನಮ್ಗೆ ಇಷ್ಟೆಲ್ಲ ತ್ರಾಸ ಮಾಡಾಕತ್ತಾನ. ಅದ್ರಾಗ ಬೇರೆ ನನಗೆ ಒಬ್ಬಾಕೀಗ ಮಾಡಿದ್ರು ನನಗೇನು ಅನಿಸ್ತಿದ್ದಿಲ್ಲ. ಅವ್ನು ಇವತ್ತು ಮಾಡಿದ್ದೇನೈತಲ್ಲ, ಹದ್ದು ಮೀರ್ಬಿಟ್ಟಾನ. ನಾಳೆ ಮತ್ತೆ ಹಿಂಗೆ, ಯಾಕಂದ್ರೆ ಇದು ಇವತ್ತಿಗೆ ಮುಗ್ಯಂಗೆ ಕಾಣಕತ್ತಿಲ್ಲ ನನಗೆ. ನಾಳೆ ಮತ್ತೆ ಇನ್ನೊಂದ್ಸರಿ ಬಂದ ಬರ್ತಾನ ಅವನು. ಇವತ್ತೆಲ್ಲ ನಾಳೆ ಶಿಕ್ಷೆ ಮುಗೀತು ಅಂತ ಅಂದ್ರೆ ಅವ ದ್ವೇಷ ತೀರ್ಸ್ಕೊಳಕ್ ಬರೋನ ರೀ.
ಅದಕ್ಕೆ
ಅದ್ರ ಸಲುವಾಗಿ ನಾವು ಸುಮ್ಮನೆ ನಮ್ಮಿಂದ ಯಾಕೆ ಇಲ್ಲಿ ತ್ರಾಸ, ಬೇರೆ ಮನೆ ಮಾಡಿದ್ರೆ ಹೆಂಗ ಅಂತ.
ಏನು ಪ್ರೀತಿ, ಈ ಮಾತು ನೀ ಹೇಳಾಕತ್ತಿದಿ ಬೇರೆ ಮನೆ ಮಾಡ್ಬೇಕಂತ ಹೇಳಿ?
ಹ್ಞೂ ರೀ, ನನಗೂ ಏನು ಬೇರೆ ಮನೆ ಮಾಡ್ಬೇಕಂತೇಳಿ ಇಷ್ಟ ಇಲ್ಲ. ಆದ್ರೆ ಇವನು ಹಗ್ಲಿ ಮುಗ್ಲಿ ಹಗ್ಲಿ ಮುಗ್ಲಿ ಬಂದು ನಮ್ಮ ಫ್ಯಾಮಿಲಿಗೆ ಭಾಳ ತ್ರಾಸ ಕೊಡಾಕತ್ಬಿಟ್ಟಾನ. ಇವತ್ತಾಗಿದ್ದು ನೋಡಿ ನನಗೆ ಯಪ್ಪ ಜೀವದಾಗ ಜೀವ ಇಲ್ದಂಗೆ ಆಗಿತ್ತು. ಖರೇನ ಪಾಪು ಏನಾರ ಸಿಕ್ಕಿದ್ದಿಲ್ಲ ಅಂದಿದ್ರೆ ಇಷ್ಟೊತ್ತಿಗ ನಮ್ಮ ಮನೆ ಪರಿಸ್ಥಿತಿ ಏನಾಕಿತ್ತ ಏನ್ರಿ. ಗಿರ್ಜಕ್ಕಾರಿಂದ ಇವತ್ತ ನಮ್ಮ ಮನೆ ಇವತ್ತು ಸರಿ ಆಗಿರೋದು.
ನನಗೆಲ್ಲ ಗೊತ್ತಾಕೈತಿ ಪ್ರೀತಿ, ಆದ್ರೆ ನೀ ಭಾಳ ಅದು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅವ್ನು ಇವತ್ತು ಸರಿಯಾಗಿನ ಹೋಗಿ ಬೆಂಡೆತ್ತು ಬರ್ತೀನಿ, ಅಪ್ಪನ ಕರ್ಕೊಂಡು ಹೋಗಿ ಏನು ಮಾತಾಡ್ಬೇಕು ನಾ ಮಾತಾಡ್ತೀನಿ, ಇನ್ನು ನೀನು ಟೆನ್ಷನ್ ಬಿಡು. ಅದ್ರ ಬೇರೆ ಅವ್ರು ಪೊಲೀಸರು ಹೇಳಾರಂತ ಅಂದಿಯಲ್ಲ, ಇನ್ನೊಮ್ಮೆ ಅವ ಈ ಕಡೆ ಯಾವ ಕಡೆನೂ ತಲೆ ಹಾಕ್ಲಾರ್ದಂಗೆ ನೋಡ್ಕೋತೇವೆ ಅಂತಂದು ಹೇಳಿ.
ಆದರೂ ಎಲ್ಲಿವರೆಗೂ ನೋಡ್ಕೊಂತಾರ್ರಿ ಅವರು? ಏನೋ ಅವ್ನ ಹಿಂದೆ ಮುಂದೆ ಕಾಯ್ಕೊಂತ ನಿಂತ್ಕೊಳ್ಳೋದು ಅವ್ರ ಕೆಲಸನ, ಅಥವಾ ನಾವು ನಮ್ಮ ರಕ್ಷಣೆ ಸಲುವಾಗಿ ದಿನ ಹೆದರ್ಕೊಂತ ಹೆದರ್ಕೊಂತ ಬದುಕೋದ ನಮ್ಮ ಜೀವನಾನ?
ನೀ ಹೇಳೋದು ಒಂದು ರೀತಿಯಿಂದ ಖರೆ ಐತಿ, ಆದ್ರೆ ಹಂಗಂತಂದು ಹೇಳಿ ಎಲ್ಲಾರ ಜೋಡಿ ಇದ್ಕೊಂಡು ಒಂದ ಸರಿ ಹೊರಗೆ ಹೋಗ್ಬೇಕಂದ್ರೆ ಆಗಂಗಿಲ್ಲ ಪ್ರೀತಿ.
ನನಗೂ ಏನು ಇವ್ರನ್ನ ಯಾರನ್ನೂ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ರೀ. ಅದ್ರಾಗ ಬೇರೆ ನಾನು ಆ ದಿನ ಭಾಳ ಅಂದ್ರೆ ಭಾಳ ಹಚ್ಕೊಂಡ್ಬಿಟ್ಟೇನಿ. ಅದು ನನಗೆ ಹೆದರಿಕೆ ಆಕತ್ತಿದ್ದು. ಯಾಕಂದ್ರೆ ಇವತ್ತು ನೋಡ್ರಿ, ಇವತ್ತು ನನ್ನಿಂದನ ಇವತ್ತು ಆ ದಿನ ಕರ್ಕೊಂಡು ಹೋಗಿ ಬಂದ್ಬಿಟ್ಟ ಅವನು. ಆ ದಿನ ಎತ್ಕೊಂಡು ಹೋಗ್ಬಿಟ್ಟ. ಒಂದು ವೇಳೆ ಸಿಕ್ಕಿದ್ದಿಲ್ಲ ಅಂದ್ರೆ ಏನಾಗ್ತಿತ್ರಿ?
ಹೌದು, ಅವನು ಆದಿನ ಎತ್ಕೊಂಡು ಹೋಗಕ್ಕೆ ಏನು ಕಾರಣ? ಆ ಸಣ್ಣ ಕೂಸು?
ಇಲ್ಲ, ನನಗೀಗ ಅರ್ಥ ಆಗತ್ತೈತಿ. ಅವ ಮನೆ ಕಡೆ ನೋಡಕ್ ಬಂದಾಗ ನಾನು ನೀವು ಪಾಪುನ ಎತ್ಕೊಂಡು ನಿಂತಿದ್ವಿ. ಅವ ಅದು ನಮ್ದ ಕೂಸ್ ಅಂತಿಕೊಂಡು ಮಿಸ್ಟೇಕ್ ಮಾಡ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡಾನ. ಹಂಗಾಗಿ ನನ್ನನ್ನು ಕಿಡ್ನಾಪ್ ಮಾಡ್ಬೇಕಂತ ಹೇಳಿ ಬಂದವನು ಪಾಪುನ್ ಕರ್ಕೊಂಡು ಹೋಗ್ಬಿಟ್ಟಾನ.
ಹಾಂ ಹೌದು, ನಿನ್ನನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರೆ ನೀನು ಎಲ್ರಿಗೂ ಬಾಯ್ ಬಿಟ್ಬಿಡ್ತಿದ್ದಿ, ತ್ರಾಸ ಆಗ್ತೈತಿ. ಅದ ಸಣ್ಣ ಕೂಸಿನ ಕರ್ಕೊಂಡು ಹೋದ್ರೆ ಯಾರಿಗೂ ಬಾಯ್ ಬಿಡಂಗಿಲ್ಲ ಅದು, ಮತ್ತೆ ಯಾರಿಗೂ ಗೊತ್ತಾಗಂಗಿಲ್ಲ ಅಂತೇಳಿ ಏನೋ ದೊಡ್ಡ ಸ್ಕೀಮ ಹಾಕಿ ಬಂದಂಗಿದ್ದ ಅವ.
ಅದೇ ರೀ, ರೊಕ್ಕಕ್ಕೆ ಬೇಡಿಕೆ ಇಡ್ಬೇಕಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದವನು.
ಓ, ಹಂಗಾರ ಗಿರ್ಜಕ್ಕಾರಿಂದ ಎಲ್ಲ ಪ್ಲ್ಯಾನ್ ಉಲ್ಟಾ ಪಲ್ಟಿ ಆತು.
ಹೌದ್ರಿ, ಅದಕ್ಕೆ ಹಗ್ಲಿ ಮುಗ್ಲಿ ಯಾರು ನೋಡ್ಕೊಂಡು ಕುಂದಿರ್ತಾರ, ನಮ್ಮಿಂದ ಇವ್ರಿಗೆ ಯಾರಿಗೂ ತ್ರಾಸ ಆಗೋದು ಬೇಡ. ನಾವೆಲ್ಲರೂ ಬೇರೆ ಕಡೆ ಹೋಗೋಣ ರೀ. ಸತೀಶ.
ಅವ್ವ, ನೀ ಯಾವಾಗ ಬಂದಿ?
ಅದನಪ್ಪ, ನಿನ್ ಹೆಂಡತಿ ಬೇರೆ ಮನೆ ಮಾಡೋಣ ಅನ್ನಕತ್ತಿದ್ಲಲ್ಲ ಅವಾಗ.
ಅತ್ತಿ, ನನ್ನ ಉದ್ದೇಶ ಕೆಟ್ಟಿಲ್ರಿ ಅತ್ತಿ. ಇವತ್ತ ನಮ್ಮ ಮನ್ಯಾಗ ಏನೇನಾತಲ್ಲ ಅದಕ್ಕೆಲ್ಲ ಕಾರಣ ನಾನ ಅಲ್ಲೇನ್ರಿ ಅತ್ತಿ. ಇವತ್ತಲ್ಲ ನಾಳೆ ಮತ್ತೊಂದು ಬರತಾನ, ಮತ್ತೆ ತ್ರಾಸ ಕೊಡ್ತಾನ.
ಅಯ್ಯೋ ಹುಡುಗಿ, ಅದೆಲ್ಲ ಆಗಿದ್ದಾತು ಹೋಗಿದ್ದೋತು. ಹಗ್ಲಿ ಮುಗ್ಲಿ ಮಾಡಾಕ ಅವನ್ಗೇನಾಗೈತಿ? ಸುಮ್ಮನೆ ಬಿಟ್ಬಿಡ್ತಾರ ನೀವತ್ತ ಅವನ್ನ. ಸತೀಶ, ಇವತ್ ನೀನು ನಿಮ್ಮಪ್ಪ ಇಬ್ರು ಹೋಗಿ ಚಂದಾಗ ಅವನ್ಗ ದಬಾಯಿಸಿ ಪೊಲೀಸ್ ಹತ್ರ ಹೇಳಿ ಅವ್ನ ಇನ್ನೊಮ್ಮೆ ನಮ್ಗೆ ಯಾರಿಗೂ ಏನೂ ತ್ರಾಸ ಮಾಡಬಾರ್ದು, ಹಂಗ ಬಂದೋಬಸ್ತ್ ಮಾಡ್ಬರ್ರಿ.
ಹ್ಞೂ ಅವ, ಹಂಗೆ ಮಾಡ್ತೀವಿ. ಇವನು ಕರ್ಕೊಂಡು ಹೋಗ್ತೇವೆ ರಾಮನು, ಯಾಕಂದ್ರೆ ಪಾಪುನ್ ಬೇರೆ ಕಿಡ್ನಾಪ್ ಮಾಡಕ್ಕೆ ನೋಡಿದ್ರಲ್ಲ, ಅದ್ರ ಸಲುವಾಗಿ ಅದನ್ನು ಒಂದು ಕಂಪ್ಲೇಂಟ್ ಕೊಟ್ಟು ಎಲ್ಲ ಹೇಳಿ ಪೊಲೀಸರಿಗೆ ಬಂದೋಬಸ್ತ್ ಮಾಡಿಸ್ತೇವೆ.
ಪ್ರೀತಿ, ಇದ ಕೊನೆ ನೋಡು. ಇನ್ನೊಮ್ಮೆ ಯಾವತ್ತರ ನಮ್ಮ ಮನೆಯಿಂದ ಹೊರಗೆ ಹೋಗ್ಬೇಕಂತ ಪ್ಲಾನ್ ಮಾಡಿದಿ ಅಥವಾ ತಲೆಯೊಳಗೆ ಯೋಚನೆ ಮಾಡಿದಿ, ಅದ್ ನಡೆಯಂಗಿಲ್ಲ. ಹಂಗಂತೇಳಿ ನೀವು ಇಲ್ಲೇ ಇರ್ಬೇಕಂತೇಳಿ ನಾನು ನಿಮಗೆ ಫೋರ್ಸ್ ಮಾಡಂಗಿಲ್ಲ. ನಿಮ್ಗ ಇಲ್ಲೇ ಇರಾಕ್ ಇಷ್ಟ ಇದ್ದು ಯಾವ್ದಾದ ಕಾರಣ ಸಲುವಾಗಿ ಮನೆ ಬಿಟ್ಟು ಹೋಗ್ತೇನೆ ಅಂದ್ರೆ ಅದು ಮಾತ್ರ ಸಾಧ್ಯ ಇಲ್ಲ. ಮತ್ತೆ ನಿನಗ ಹೋಗ್ಬೇಕನ್ನೋ ಇಷ್ಟ ಇದ್ರೆ ಹೇಳ್ಬಿಡು, ನಾನು ನಿನಗೇನು ಹೇಳಂಗಿಲ್ಲ. ಮನೆ ಬಾಗ್ಲು ಸದಾ ಓಪನ್ ಇರ್ತೈತಿ.
ಇಲ್ರಿ ಅತ್ತಿ, ನನಗೆ ಈ ಮನೆ ಬಿಟ್ಟು ಹೋಗಕ್ಕೆ ಒಂಚೂರು ಇಷ್ಟ ಇಲ್ಲ. ನನಗೆ ನೀವೆಲ್ಲರೂ ಬೇಕು, ಮೇಲಾಗಿ ನನಗೆ ಆದಿ ಬೇಕು. ನನಗೆ ಒಂಥರ ಅವನ ಆದಿ ಉಸಿರಾಗ್ಬಿಟ್ಟನ್ರಿ. ಅವ ಇಲ್ಲ ಅಂದ್ರೆ ನನಗೆ ಇರಕ್ಕಾಗಂಗಿಲ್ಲ. ಸೀತಾಗ ಮಗ ಅವನು, ನನಗೆ ಮಗನ ಆಗ್ಬೇಕು, ಆದ್ರೆ ಸೀತಾನ ಹೊಟ್ಟೆ ಹುಟ್ಟಾನ ಅನ್ನೋದಷ್ಟೇ. ಆದ್ರೆ ನಾನು ಅವನನ್ನು ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತೇನೆ ರೀ ಅತ್ತಿ. ನನ್ನ ಹೊಟ್ಟೆ ಹುಟ್ಟಿದ ಕೂಸ್ನಾರ ಅಷ್ಟು ಹಚ್ಕೊಂತಿದ್ನೋ ಎಲ್ಲೋ ಗೊತ್ತಿಲ್ಲ, ಅವನ್ನಷ್ಟು ಹಚ್ಕೊಂಡ್ಬಿಟ್ಟೇನಿ. ಅವನ ನನ್ನ ಜೀವನ ಆಗ್ಯಾನ. ಆದ್ರೆ ಅವಂಗ ಏನಾರ ಆದ್ರೆ ಏನು ಮಾಡೋದು ಅನ್ನೋದೊಂದ ನನಗೆ ಹೆದರ್ಕಿ. ಅವ ನನ್ನನ್ನು ಕಿಡ್ನಾಪ್ ಮಾಡಿದ್ರು ನಾನು ಅಷ್ಟು ಹೆದರ್ತಿದ್ದಿಲ್ಲ. ಆದ್ರೆ ಆ ಸಣ್ಣ ಕೂಸಿನ ಮೇಲೆ ಹಾವ ತಿರ್ಸ್ಕೊಳಕ್ ನೋಡಿದ್ನಲ್ರಿ, ಅದ ನನಗೆ ಅಷ್ಟು ತಲೆ ಒಳಗೆ ಕೊರೆಯಾಕತ್ತಿದ್ದು.
ಪ್ರೀತಿ, ಈಗ ಭಾಳ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಒಂದಿಟ್ಟು ರೆಸ್ಟ್ ತಗೋ.
ಯಪ್ಪ ಸತೀಶ, ನಿಮ್ಮಪ್ಪ ಕರೆಯಕತ್ತ ನೋಡಪ್ಪ, ಹೋಗು, ನಾಕಿನೆಲ್ಲ ಸಮಾಧಾನ ಮಾಡ್ತೇನೆ.
ಹ್ಞೂ ಯವ್ವ, ನಿನ್ನ ಸಮಾಧಾನ ಮಾಡು. ನನ್ನ ಅಪ್ಪನ ಕರ್ಕೊಂಡು ರಾಮನ್ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೇನಂತ, ಮುಂದಿಂದ ತಪ್ಪಾಗ್ಲಾರ್ದಂಗೆ ನೋಡ್ಕೋತೇನೆ.
ಹಂಗ ಮಾಡಪ್ಪ ಹೋಗು.
ಪ್ರೀತಿ, ಏನು ತಲೆ ಕೆಡಿಸ್ಕೋಬೇಡ, ಎಲ್ಲ ಸರಿ ಆಕೈತಿ.
ಏನ ನಿಮ್ಮನ್ನ ನಂಬೇನಿ ಅತ್ತಿರಿ, ನನ್ನ ಮಾತಿನ ಮೇಲೆ ತಪ್ಪು ತಿಳ್ಕೊಬೇಡ್ರಿ.
ಈಗ ನೀ ಏನು ತಲೆ ಕೆಡ್ಸ್ಕೊಬೇಡ, ಇಲ್ಲೊಬ್ಬೇಕಿನ ಕೂತ್ರೆ ನಿನಗ ಹುಚ್ಚಿಡ್ತೈತಿ, ಬಾಲ್ ಹೊರಗೆ.
ಹ್ಞೂ ಬಂದೆ ರೀ ಅತ್ತಿ.
ಸತೀಶ ನಡಿಯೋ.
ಅಪ್ಪ, ರಾಮ ಎಲ್ಲದಾನ?
ಅವನು ಹೊರಗ ಕಾಯ್ಕೊಂಡ್ ನಿಂತಾನ. ಬಂದ್ ಕೂಡ್ಲೆ ಅವಂಗೂ ವಿಷಯ ಗೊತ್ತಾತಲ್ಲ, ಮೊದ್ಲು ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ಬರೋ ನಡ್ರಿ ಅಪ್ಪ ಅಂತ ಅಂದ. ಹಂಗಾಗಿ ನಿನ್ನನ್ನ ಕರೆ ಕಳ್ಸಿದೆ ನೋಡು.
ಹಾಂ, ಚಲೋನ ಆತ್ ಬಿಡ್ರಿ. ನಾನು ಅವನನ್ನ ಕರ್ಕೊಂಡು ಹೋಗ್ಬೇಕಂತಂದು ಹೇಳಿನ ಅನ್ನಕ್ಕೆ ಬಂದೆ, ಮತ್ತು ಅವನ ಬಂದಾನಲ್ಲ, ಚಲೋ ಆತ್ ನಡ್ರಿ. ಈ ಸರಿ ಅವನಿಗೆ ಸರಿಯಾಗಿನ ಬುದ್ಧಿ ಕಲಿಸ್ಬೇಕು. ಇನ್ನೊಮ್ಮೆ ನಮ್ಮ ಮನೆ ಕಡೆ ಹೊಳ್ಳಿ ನೋಡಬಾರ್ದು, ನಮ್ಮ ಮನೆ ಅಲ್ಲ ನಮ್ಮ ಊರಿನ ದಾರಿ ಕಡೆ ಹೊಳ್ಳಿ ನೋಡಬಾರ್ದು. ಅವನ್ನ ಹಂಗೆ ಪಾಠ ಕಲಿಸ್ಬೇಕು.
ನೋಡಪ್ಪ, ಇವು ಅರ್ಧಂಬರ್ಧ ಬುದ್ಧಿ ಇರ್ತಾವಲ್ಲ, ಅವಕ್ರದು ದ್ವೇಷ ಅನ್ನೋದು ಭಾಳ ಕೆಟ್ಟಿರ್ತೈತಿ. ಮೊದ್ಲು ಅದನ್ನ ತಣ್ಣಗ್ ಮಾಡ್ಬೇಕು. ನಡಿ, ದ್ವೇಷನ ದ್ವೇಷದಿಂದನ ತೀರಿಸ್ಕೋಬಾರ್ದು, ಉಪಾಯದಿಂದ ಜಾಣತನದಿಂದ ಅದರಿಂದ ಹೊರಗೆ ಬರ್ಬೇಕು.
ಏನು ಮಾಡೋದ್ರಿ ಅಪ್ಪಾರ, ಇಷ್ಟು ದಿವಸ ನಾವು ಏನು ಮಾಡಿದ್ವಿ, ಆದರೂ ಇಷ್ಟೆಲ್ಲ ತ್ರಾಸ ಕೊಡಲಿಲ್ಲ ನಮ್ಗೆ.
ಈಗ ಸದ್ಯಕ್ಕೆ ನಡಿಪ ಹೋಗೋಣ, ಮುಂದೆ ನಾಕೇತ್ ನೋಡೋಣ. ಆದ್ರೂ ನಾವು ಒಂದಿಟ್ಟು ಹುಷಾರಿಲ್ಲೇ ಇರ್ಬೇಕು.
ಇಲ್ಲ, ಇನ್ಮೇಲೆ ಈ ಭಯದಿಂದ ಬದುಕುವಂಥ ಜೀವನ ಬೇಡ, ಸರಿಯಾಗೇ ಮಾತಾಡಿ ಬರ್ತೇನೆ ನಡ್ರಿ.
ಬಾರ್ಪ.
ನಿಮ್ಮ ಮಾವ ಮತ್ತ ನಿಮ್ಮ ಐದ್ನ ಮತ್ತ ನಿನ್ ಗಂಡ ಮೂರು ಜನ ಹೋಗ್ಯಾರ ಈಗ ಪೊಲೀಸ್ ಸ್ಟೇಷನ್ಗ. ಎಲ್ಲ ವಿಷಯ ಗೊತ್ತಾಕೈತಿ ಸುಮ್ಮನಿರೋರು ಬರೋಷ್ರೊಳಗ ನೀ ಸಮಾಧಾನ ತಿಂದಿರು. ಅವ್ವ ಶರವ ಅತ್ತರ ಇಷ್ಟು ಹಪ್ಪಳ ಆದೂರಿ?
ಆದವ, ಇಷ್ಟು ಮಾಡೇ ಮುಗಿಸ್ ಬಂದೇನಿ. ಅಂದಂಗ ನೀನು ಅರ್ಧಕ್ಕ ಬಂದ್ಬಿಟ್ಟಲ್ಲ.
ಇಲ್ರಿ, ಅದವ್ರ ಅರ್ಜೆಂಟ್ ಐತಿ ಬಾ ಅಂತಂದ ಹೇಳಿ ಕರೆದ್ರ ಅದನ್ನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತಂತಲ್ಲ, ಹಂಗಾಗಿ ಅವ್ರನ್ನ ಕೇಳಿದ್ರ ಕೊಡಾಕಂತೇಳಿ ಬಂದೆ.
ಹಂಗಾತ?
ಯಾಕ ಬಾಳಿದ್ವೇನ್ರಿ?
ಇಲ್ವಾ, ನೀ ಎಲ್ಲ ಮುಗಿಸೇ ಬಂದಿದ್ದಿ, ಇನ್ನೊಂದು ಸ್ವಲ್ಪ ಇದ್ವಾ ಮಾತಾಡ್ಕೊಂತ ಮಾಡಕತ್ತಿದ್ವಲ್ಲ, ಹೊತ್ತೋಗಿದ್ದ ಗೊತ್ತಾಗಿದ್ದಿಲ್ಲ. ಮತ್ತೆ ಬರ್ತೀನಂತ ಕಾದ್ವಿ, ಬರ್ಲಿಲ್ಲಲ್ಲ, ಅದಕ್ಕೆ ಕೇಳಿದೆ. ಅದಂಗೆ ಹುಡುಗ ಎಲ್ಲೈತಿ?
ಸೀತಾ ಹಾಲು ಕುಡ್ಸಾಕ ಕರ್ಕೊಂಡೋಗ್ಯಾಳ, ಮಕ್ಕೊಂಡಿರ್ಬೇಕ್ರಿ.
ಮಕ್ಕೊಲ್ಲಿ ಬಿಡ. ನೋಡುವ, ಆ ಹುಡುಗ ಇಲ್ಲೇ ಆಟ ಆಡ್ಕೊಂತಿರ್ತತ. ಈಗ ಆ ಹುಡುಗನಕಿ ಒಳಗೆ ಕರ್ಕೊಂಡು ಹೋಗ್ಯಾಳ, ಈ ಹಾಲು ಅನ್ನೋದು ಬಣ ಬಣ ಅನ್ನಕತ್ತೈತ್ ನೋಡು.
ಹೌದಲ್ರಿ ಅತ್ತಿ? ನೋಡ್ರಿ, ನಾವ 4 ದಿವಸಕ್ಕೆ ಹಿಂಗ ಅನ್ನಕತ್ತೇವಿ. ಪಾಪ ಅವ್ರ ತವ್ರ ಮನ್ಯಾಗ ಬಾಣಂತನ ಮಾಡಿ ಕೂಸಿನ ಇಷ್ಟು ದೊಡ್ಡದ್ ಮಾಡಿ ಕಳ್ಸಾರ, ಮತ್ತ ಅವ್ರ ಮನ್ಯಾಗಿನ ಪರಿಸ್ಥಿತಿ ಹೆಂಗಿರ್ಬೇಡ.
ಹೌದವ, ಅದು ಖರೆ. ಅಕ್ಕಿ ಯಾವಾಗ ಹೋಗ್ಕಾಳ್ ನೋಡುವ, ತಿಂಗಳು ತುಂಬೋದ್ರೊಳಗೆ ಹೋಗಿ ಬರ್ಬೇಕಲ್ಲ, ಯಾವಾಗ ಹೋಗ್ತೇನಂತ ನೋಡಿ ಕಳಿಸ್ಕೊಟ್ಬಿಡು.
ಈಕಿ ನಮ್ಮ ಪ್ರೀತಿ ಏನ್ ಅನ್ನಕತ್ತಿದ್ಲು ಗೊತ್ತೇನ್ರಿ? ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡಾಳ ನೋಡ್ರಿ ಈಕಿ.
ಅಯ್ಯಯ್ಯ ಹುಚ್ಚುಡ್ಗಿ, ಯಾಕವ ನಿನ್ನಿಂದ ಆಗೈತಂತ ಯಾಕೆ ಅನ್ಕೊಂತಿದ್ದಿ? ಓ ಯಾವ ಮಾಡ್ತಾವ ನೋಡು, ನರ್ಕಕ್ಕೆ ಹೊಕ್ಕವು. ಹಂಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಕೂಡಿ ಬಾಳಿದ್ರನ ಸ್ವರ್ಗ. ಅಲ್ಲೆಲ್ಲ ಹೊರಗೆ ಹೋದ್ರ ಕೊನೆಗೆ ನಾಳೆ ಮತ್ತೆ ಇನ್ನೂ ತ್ರಾಸ ಮಾಡ್ತಾರ. ಅವಾಗ ಒಬ್ರಿಗೊಬ್ರು ಯಾರು ಇರಂಗಿಲ್ಲ ಸಹಾಯ ಮಾಡಕ. ಇಲ್ಲರ ಆದ್ರ ಗೊತ್ತಿರ್ತತಿ, ಎಲ್ಲ ನೋಡ್ಕೊಂಡು ಒಬ್ರಿಗೊಬ್ರು ಆಸರಾಕೇವಿ. ಬ್ಯಾಡವಾ, ಬೇಕಾದಾಗ್ಲಿ ನೀ ಇಲ್ಲೇ ಇರ್ಬೇಕು. ಇಲ್ರಿ ಅಜ್ಜಿ, ನನ್ನಿಂದ ಮತ್ತೆ ಹುಡುಗ ಏನಾರ ತ್ರಾಸ ಆಗಿದ್ದಿತ್ತು ಅಂತಂದು ಹೇಳಿ ಹಂಗೆ ಮಾತಾಡ್ದೆ, ಆದ್ರ ಅತ್ತೆಯರು ಬೇಡ ಅಂತಂದೇಳಿ ಬೈದ್ರು. ಯಾಕ ಈಕಿ ಸೀತಾ ಅಳಕತ್ತಾಳಲ್ಲ?
ಸೀತಾ, ಏ ಸೀತಾ, ಯಾಕವ್ವ ಬಾಯ್ಲೆ?
ಸೀತಾ ಯಾಕ, ಏನಾತ, ಯಾಕೆ ಅಳಕತ್ತಿ ಇದ್ದಕ್ಕಿದ್ದಂಗ? ಯಾಕಿಲ್ಲ. ಸೀತಾ ಯಾಕ ಖರೆ ಹೇಳ, ಮತ್ತೆ ನನ್ನ ಮೇಲೆ ನನ್ನ ಬ್ಯಾಸರಾಗಿಯ? ಯಾಕಂದ್ರೆ ನನ್ನಿಂದ ನಿನ್ನ ಮಗ ಇವತ್ತ ಕಿಡ್ನಾಪ್ ಆಗಿದ್ದ ಅಂತ ಹೇಳಿ. ಇಲ್ಲಾಕ, ನಾ ಅದನ್ನ ಅಲ್ಲೇ ಬಿಟ್ಬಿಟ್ಟಿದ್ದೆ, ನಾವಾಗೂ ಹೇಳಿದ್ದೆ.
ಮತ್ತೆ ಯಾಕವ್ವ ಯಾಕೆ ಹಿಂಗ ಅಳಾಕತ್ತಿದ್ದಿ? ಯಾಕ ಕೂಸೇನಾರ ಆರಾಮೈತಿಲ್ಲ?
ಅದಲ್ರಿ ಅತ್ತಿ, ಈಕಿ ಪ್ರೀತಿ ಅಕ್ಕ ನೋಡಿದ್ರ ಈಕಿನಿಂದನ ಎಲ್ಲ ತ್ರಾಸಾಗಿದ್ದು, ಇನ್ನೊಮ್ಮೆ ತ್ರಾಸ ಆಗ್ಬಾರ್ದು ಅಂತೇಳಿ ಮನಿ ಬಿಟ್ಟು ಹೋಕೇವಿ ಅಂತಂದು ಹೇಳಿ ಮಾತಾಡ್ತಾಳಲ್ರಿ. ಇದಕ್ಕ ನಾನು ಇಷ್ಟು ದಿವಸ ಇಲ್ಲ ಇಷ್ಟೆಲ್ಲ ನೋವು ತಿನ್ಕೊಂಡಿದ್ದಿದ್ದು. ಛೇ ಸೀತಾ, ಇದಕ್ಕೆ ಅಳಕತ್ತೇನ? ಇಲ್ವಾ, ನಮ್ಮ ಮನಿ ಬಿಟ್ಟು ಹೋಗಂಗಿಲ್ಲ ಅಕ್ಕ. ನಾನು ಅವತ್ತ ಹೇಳಿಲ್ಲ, ಅವ ನನ್ನ ಮಗ ಅನ್ನೋದ್ಕಿಂತ ಹೆಚ್ಚಾಗಿ ನಿನ್ ಮಗ ಅಂತಂದು ಹೇಳಿ ನಿಂಗೆಲ್ಲ ಮಾತಾಡಿದ್ರೆ ನನಗೆ ಬೇಸರ ಆಕೇತ್ವಾ, ಮನ್ಸಿಗೆ ಭಾಳ ಅಂದ್ರೆ ಭಾಳ ನೋವಾಕೇತಿ. ಇಲ್ಲ ಸೀತಾ, ಯಾವ್ದೇ ಕಾರಣಕ್ಕೂ ಯಾವತ್ತೂ ನಾನು ನಿಮ್ಮನ್ನೆಲ್ಲರನ್ನೂ ಬಿಟ್ಟು ಬೇರೆ ಮನೆ ಮಾಡ್ತೇನೆ ಅನ್ನೋ ಮಾತಾಯ್ತಂಗಿಲ್ಲ. ಆತಲ್ವಾ, ಕಣ್ಣೀರು ಒರ್ಸ್ಕೋ, ಯಾಕೆ ಅಳ್ತೀರಿ? ನೋಡಕ್ಕ, ಇವತ್ತ ನಿನ್ ಬಾಯಾಗ ಬಂದೈತಿ ಈ ಮಾತು, ಇನ್ನೊಮ್ಮೆ ಇಂಥ ಮಾತು ಬರಬಾರ್ದು. ಮುಂದೆ ಪರಿಸ್ಥಿತಿ ಹೆಂಗಿರ್ತೈತಿ ನನಗಂತೂ ಗೊತ್ತಿಲ್ಲ, ಆದ್ರ ಸದ್ಯಕ್ಕಂತೂ ನೀನು ಈ ರೀತಿ ಎಲ್ಲ ವಿಚಾರ ಮಾಡಬಾರ್ದು. ಇಲ್ಲವಾ, ಇನ್ನೊಮ್ಮೆ ಈ ಥರ ತಲೆ ಒಳಗೆಲ್ಲ ತಗೊಳಲ್ಲ. ನನಗೇನೋ ಒಂಥರ ಹಂಗೆ ಮನ್ಸಿಗೆ ಅನಿಸ್ತು ಅಷ್ಟೇ ಹೇಳಿದೆ, ಬಿಟ್ರೆ ನನಗೆ ನಿಜವಾಗ್ಲೂ ಬಿಟ್ಟು ಹೋಗ್ಬೇಕಂತ ಹೇಳಿ ತಲೆ ಒಳಗಿಲ್ಲ.
ಆತಲ್ವಾ, ಇನ್ನ ಬರ್ರಿ. ಅಂದಂಗ ಸೀತಾ, ಮತ್ತೆ ತಿಂಗಳು ತುಂಬದ್ರೊಳಗ ಮನೆಗೆ ಹೋಗ್ಬೇಕಲ್ಲ, ನೀ ಯಾವಾಗ ಹೋಗಿ?
ಈಗ ಸದ್ಯಕ್ಕೇನು ಬ್ಯಾಡ್ರಿ, ಹಬ್ಬಾಗಿಂದ ಇವ್ರು ಬಿಟ್ಟು ಬರ್ತೇನೆ ಅಂತ ಹೇಳಾರ, ಅವಾಗ ಹೋಗಿ ಬರ್ತೇನೆ ತಗೋರಿ.
ಹೌದಾವ? ನಿನ್ಗೆ ಯಾವಾಗ ಹೋಗ್ಬೇಕು ಅನಿಸುತ್ತೆ ನೋಡು, ಅವಾಗ ಹೇಳ, ಅವಾಗ ಹೋಗಿ ಬರುವಂತಿ.
ಅತ್ತಿರಿ.
ಏನ್ವಾ?
ಅದು
ಏನದು?
ನಾನು ಒಂದು 4 ದಿವಸ ನನ್ನ ತವ್ರ ಮನೆಗೆ ಹೋಗಿ ಬರ್ಲಿರಿ.
ಅಯ್ಯ, ಅದನ್ನ ಯಾಕೆ ಇಷ್ಟು ಹೆದರ್ಕೊಂತ ಕೇಳ್ಬೇಕವ? ನಿಮ್ಮ ಅವನ ಮನೆಗೆ ನಿನಗೆ ಯಾವಾಗ ಹೋಗ್ಬೇಕು ಅನಿಸುತ್ತೆ ಯಾವಾಗ ಹೋಗುವ?
ಹಂಗಲ್ಲ ರೀ, ಇದಕ್ಕೆಲ್ಲ ಕಾರಣ ನಮ್ಮ ಅವ್ವನೂ ಒಂದು ಕಡೆಯಿಂದ ಅಂತ ಅನ್ನಿಸ್ತಾ, ಮತ್ತು ಅಲ್ಲಿ ಹೋಗ್ತೇನೆ ಅಂದ್ರೆ ನೀವೇನಂತೀರೋ ಏನೋ ಅಂತಂದು ಹೇಳಿ ಮನ್ಸಿಗ ಒಂಥರ ಹೆದರಿಕೆ ಅನ್ಸಿ ಹಿಂಗೆ ಕೇಳಿದೆ. ಅಯ್ಯ ಹುಚ್ಚುಡ್ಗಿ, ಅವಾಗೇನ ನಿಮ್ಮವ್ವ ತಪ್ಪು ಮಾಡಿದ್ಲು, ಈಗೆಲ್ಲ ಸರಿ ಅದಾಳಲ್ಲ. ಆಕೀಗ ಒಂದ್ ಕೆಲಸ ಮಾಡು, ಇಲ್ಲೇ ಬಾ ಅಂತಂದು ಹೇಳು. ಒಂದ್ 4 ದಿವಸ ಇದ್ದು ಬೇಕಂದ್ರ ನಿನ್ನನ್ನು ಕರ್ಕೊಂಡು ಹೋಗ್ವಲ್ಯಾಕ? ಏನ್ ರೇಜಿ, ನೀವು ಕರೆ ಹೇಳತ್ತೀರಿ? ನಮ್ಮ ಅವ್ವನೇ ಇಲ್ಲಿ ಕರ್ಸ್ಕೊಳ್ಳಿರಿ. ಹ್ಞೂನ್ವಾ, ನಾನು ಕರೆನ ಹೇಳಕತ್ತೇನೆ. ಹ್ಞೂ ರೇಜಿ, ನಮ್ಮ ಮಮ್ಮಿನೂ ಹಗಲೆಲ್ಲ ಕೇಳಕತ್ತಿದ್ಲು, ಬರ್ಲೇನಾ ಬರ್ಲೇನಾ ಅಂತಂದು ಹೇಳಿ, ಮತ್ತೆ ಮನ್ಯಾಗ ಎಲ್ಲರೂ ಏನಾರ ಅನ್ಕೊಂತಾರನ ಅಂತಂದು ಹೇಳಿ ಸುಮ್ಮನಾಗಿದ್ದೆ.
ಅಯ್ಯ, ನಾವೇನ್ ಅನ್ಕೊಳ್ಳೋಣವ? ಅವಾಗಿದ್ಲಲ್ಲ ನಿಮ್ಮವ್ವ, ಹಂಗಿದ್ಲಂದಿದ್ರೆ ಬೇಡ ಅಂತಿದ್ವಿ, ಈಗೆಲ್ಲ ಬದ್ಲಾಗ್ಯಾಳಲ್ಲ, ಈಗ ಯಾಕೆ ಬೇಡ ಅನ್ನೋಣ?
ಪಾಪ ನಮ್ಮವ್ವ ಪಾಪು ಹುಟ್ಟದಾಗಿಂದನೂ ಅವ್ರ ಮನೆಗೆ ಹೋಗಿ ಹುಡುಗನ್ ನೋಡ್ಬೇಕು ನೋಡ್ಬೇಕು ಅನ್ನಕತ್ತಿದ್ಲು. ನಾನ ಮತ್ತೆ ನೀವೆಲ್ಲರೂ ಏನಂತೀರ ಏನಂತಂದು ಹೇಳಿ ಸುಮ್ಮನಾಗಿದ್ದೆ.
ಅಯ್ಯ, ಅದ್ಯಾಕವ ಹಂಗ್ಯಾಕೆ ಯೋಚನೆ ಮಾಡ್ತಿದ್ದಿ?
ಇಲ್ರಿ ಅತ್ತಿ, ಅದು ಪಾಪು ಹುಟ್ಟದಾಗಿಂದ ನೀವ್ಯಾರು ನಮ್ಮ ಮಮ್ಮಿಗ ಹೇಳಬೇಕು, ನಮ್ಮ ಮಮ್ಮಿನೂ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ತಲೆ ಒಳಗೆ ತಗೊಂಡಿದ್ದಿಲ್ಲ. ಮತ್ತು ನಿಮ್ಮ ಬಾಯಿಂದನೂ ಯಾವತ್ತೂ ಆ ಮಾತು ಬಂದಿರಲಿಲ್ಲಲ್ಲ, ಅದಕ್ಕೆ ಮತ್ತು ನಿಮ್ಮ ಮನಸ್ಸಿನಾಗೆಲ್ಲ ನಮ್ಮ ಅವ್ವನ ಬಗ್ಗೆ ದ್ವೇಷ ಐತಿ ಅಂತ ತಿಕ್ಕೊಂಡು ನಾನೇನು ಮಾತಾಡ್ತಿದ್ದಿಲ್ರಿ. ಇಲ್ವಾ, ನಾವು ಆ ಉದ್ದೇಶಕ್ಕೆ ಹೇಳಿಲ್ಲ. ನಿಮ್ಮ ಮಮ್ಮಿ ಬರ್ತಾಳ ಇಲ್ಲೋ, ಮತ್ತು ಇದರಿಂದ ಮತ್ತೆ ಮುಂದೆ ದ್ವೇಷ ಬೆಳಿಬಾರ್ದು, ಏನೋ ಒಂದಿಟ್ಟು ಈಗ ತಾಯಿ ಮಗಳು ಚಲೋ ಅದಿರಲ್ಲ, ಮುಂದೆ ಇನ್ನೂ ತ್ರಾಸ ಆಗ್ಬಾರ್ದು ಅನ್ನೋದಕ್ಕೆ ಹೇಳಿಲ್ಲವ. ಇಲ್ಲಾಂದ್ರೆ ಅವ್ರನ್ನ ಬಿಟ್ಟೇನವ ಮಾಡೋದು.
ಹಂಗಾರ ನಿಮ್ಮ ಮಮ್ಮಿ ಇಲ್ಲಿಗೆ ಬರಕ್ ತಯಾರದಾಳ?
ಹ್ಞೂ ರೀ ಅತ್ತಿ, ನಮ್ಮ ಮಮ್ಮಿ ಇಲ್ಲಿಗೆ ಬರಕ್ಕೆ ತಯಾರದಲ್ರಿ. ಅಷ್ಟ ಅಲ್ಲ, ಆಕೀಗ ನಾನು ಹಗಲಿ ಮುಗ್ಲಿ ನಾನು ಆದಿ ಬಗ್ಗೆ ಹೇಳ್ತಿರ್ತೇನಲ್ಲ, ಆಕಿಗೂ ಪಾಪನ್ ನೋಡ್ಬೇಕಂತ ಭಾಳ ಆಸೆ ಆಗೈತ್ರಿ. ಹಂಗಾರ ಕರ್ಸವ, ಆದ್ರ ಯಾವ್ದ ಕಾರಣಕ್ಕೂ ಅವಾಗ ಮಾಡಿದ್ಲಲ್ಲ ಅಂತ ಕಿತಾಪತಿ ಮಾತ್ರ ಮಾಡಬೇಡ ಅಂತ ಹೇಳುವ. ಇಲ್ರಿ ಅಜ್ಜಿ, ನಮ್ಮ ಮಮ್ಮಿ ಭಾಳ ಬದ್ಲಾಗ್ಯಾಳ್ರಿ. ಹಂಗಲ್ವಾ, ನಿಮ್ಮವ್ವ ಅವಾಗ ಹೆಂಗಿದ್ಲ ಅನ್ನೋದು ನಿನಗ ಗೊತ್ತೈತಿ. ಹಾಗಾಗಿ ಅದೇ ಹೆದರ್ಕಿ ಉಳಿದ್ಬಿಟ್ಟೈತಿ ನಮ್ಮ ಮನಸ್ನಾಗ. ಎಲ್ಲ ಅವಾಗ ದೊಡ್ಡವರಿಗ ಮಾಡಿದ್ಲ, ಈಗ ಅದ್ರಾಗ ಬೇರೆ ಸಣ್ಣ ಕೂಸೈತಲ್ವಾ, ಏನಾರ ಆದ್ರ ಅದಕ್ಕೆ ಹೇಳಾಕ ಬಾಯಿಲ್ಲ, ಅದಕ್ಕಷ್ಟವ. ಅದು ಬಿಟ್ರ ಮತ್ತಿನ್ನೇನಿಲ್ಲ. ಇಲ್ರಿ, ನಮ್ಮ ಮಮ್ಮಿ ಭಾಳ ಅಂದ್ರೆ ಭಾಳ ಬದ್ಲಾಗ್ಯಾಳ. ದಿನ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡ್ತಿರ್ತಾಳ. ಆಕಿನ ಮಾತ್ನಾಗ ನನಗೆ ಗೊತ್ತಾಗಕತ್ತೈತ್ರಿ.
ಹಂಗಾರ ಬರಾಕ್ ಹೇಳ, ಬೇಕಂದ್ರೆ ನೀನ ಹೋಗ್ಬಾ. ನೀ ಹೋಗಿ ಆಕಿನ್ ಕರ್ಕೊಂಡ್ ಬರ್ತೀಯೋ ಏನ್ ಆಕಿನ್ ಕರ್ಕೊಂಡ್ ಬಂದ್ಮೇಲೆ ನೀ ಆಕಿನ್ ಜೋಡಿ ಹೋಗ್ತೀಯೋ, ನಿನಗ್ ಬಿಟ್ಟಿದ್ ನೋಡು.
ಸೀತಾ, ನೀನು ಬರ್ತೀನಿ ನಮ್ಮ ಮನೀಗ? ಈಗ ಅಕ್ಕಿ ಅಲ್ಲಿಗೆ ಬ್ಯಾಡವಾ. ಯಾಕ್ರಿ ಅಜ್ಜಿ?
ಆ ಕೂಸಿಗ ಜಾಗ ಬದ್ಲಾಗಕತ್ತಂದ್ರ ಅದಕ್ಕೆ ಸರಿ ಆಗಂಗಿಲ್ಲ, ಇರಂಗಿಲ್ಲ ಅವ. ಈಗ ನೋಡ್ದಿಲ್ಲ ಮೊನ್ನೆ ಅವ್ರ ತವ್ರ ಮನಿಂದನ ಇಲ್ಲಿ ಕರ್ಕೊಂಡ್ ಬಂದು ಇಲ್ಲಿ ಇರ್ಬೇಕಂದ್ರ ಹೆಂಗ ಹಠ ಮಾಡಕತ್ತಿದ್ದ ಅವ. ಅಲ್ಲಿಗೂ ಇಲ್ಲಿಗೂ ಹೊಂದ್ಕೊಳಕ ಅವ ಎಷ್ಟ್ ದಿವ್ಸ ತಗೊಂಡ, ಈಗ ಒಂದಿಟ್ಟು ಹೊಂದ್ಕೊಳಕತ್ತಾನ. ಮತ್ತೀಗ ಅವ್ರ ತವ್ರ ಮನಿಗ್ ಬೇರೆ ಹೋಗ್ಬೇಕಾಕಿ, ಹಂಗ ಹೋಗಕ್ ಬರಂಗಿಲ್ಲ ಅದಕ್ಕವ.
ಅದಕ್ಕೇನಿಲ್ರಿ ಅಜ್ಜಿ, ಅಂದ್ರೆ ಅದನ್ನು ಆಕಿಗೆ ತವ್ರ ಮನೆ ಹಾಕಿತ್ತಲ್ಲ, ಅದಕ್ಕೆ ಕರ್ದೆ.
ಬೇಡವಾ, ಹುಟ್ಟಿದ್ಕೊಂಡು ನೋಡ್ದ ಬೇರೆ ಎಲ್ಲೂ ಹೊರಗೆ ಹೋಗೋದ್ ಬೇಡ, ಆಕಿ ಅಲ್ಲಿ ಬರ್ಲಿ, ಆಮೇಲೆ ಬೇಕಾದ್ರೆ ನೋಡೋಣಂತ. ಆ ಹುಡುಗ ಒಂದಿಟ್ಟು ದೊಡ್ಡದಾಗ್ಲಿ ಅಂದ್ರ ಒಂದ್ ಸ್ವಲ್ಪ ಎಲ್ಲಾರನ್ನೂ ಗುರ್ತು ಹಿಡಿಯೋದಾತು. ಈ ಎಲ್ಲಾರ ಬೇರೆ ಜಾಗಕ್ಕೆ ಅದು ಹೋದಾಗ ಹೊಂದಾಣಿಕೆ ಮಾಡ್ಕೊಂಡು ಇರ್ತಾನಂತ ಅಂದ್ರ ಹಠ ಮಾಡಂಗಿಲ್ಲ ಅಂದ್ರ ಕರ್ಕೊಂಡು ಹೋಗೋಲ್ಯಾಕ, ಯಾಕಂದ್ರ ಪಾಪ ಆಕಿಗೂ ಭಾಳ ತ್ರಾಸ ಆಕೇತು ಅದಕ್ಕೆ.
ಇರ್ಲಿ ತಗೋರಿ ಅಜ್ಜಿ, ನೋಡೋಣ. ಆ ಒಂದಿಟ್ಟು ದೊಡ್ಡನಾದ ಅಂತಂದ್ರೆ ಆಮೇಲೆ ಕರ್ಕೊಂಡು ಹೋಗಿ ಬರಕಾಕೈತಿ.
ನಡೀರ್ವಾ, ಏನೇನ್ ಕೆಲ್ಸ ಐತಿ ನೋಡ್ಕೋರಿ, ಸಾಕಿನ. ಇವತ್ತಾಗಿದ್ದೇನಾಯ್ತಲ್ಲ ಇಲ್ಲಿಗೆ ಮುಗಿಸ್ಬಿಡ್ರಿ. ಹೌದ್ರೀತಿ, ಇನ್ಮೇಲೆ ಈ ವಿಚಾರದ ಬಗ್ಗೆ ಒಟ್ಟ ಯಾರು ಮಾತೆತ್ತದ ಬೇಡ.
ಮಾತೆತ್ತದ್ ಬೇಡ, ಆದ್ರ ಅಂತ ಪರಿಸ್ಥಿತಿ ಬಂದ್ರ ಹೆಂಗ್ ಅದರಿಂದ ಹೊರಗೆ ಬರ್ಬೇಕು ಅನ್ನೋದನ್ನ ವಿಚಾರ ಮಾಡ್ಬೇಕಾಕೈತಿ. ಈಗ ಇರ್ಲಿ ಬಿಡ್ರವ, ಅದನ್ನ ಇಲ್ಲಿಗೆ ಬಿಡ್ರಿ. ಮನ್ಯಾಗ ಗಂಡ್ಮಕ್ಳದಾರ ನೋಡ್ಕೊಂತಾರ. ನಡೀರಿ, ಏನಾರ ಕೆಲಸ ಇದ್ರೆ ಮಾಡ್ಕೊ ಹೋಗ್ರಿ.
ಸೀತಾ, ಏನಾರ ಕೆಲ್ಸ ಐತನ?
ಏನು ಇಲ್ರಿ ಅತ್ತಿ.
ನೋಡ್ವಾ, ಈ ಹುಡುಗರ ಈಗ ಮಕ್ಕೊಂಡೈತಿ, ಇಲ್ಲಿ ಇದ್ದಿದ್ರೆ ಆಟ ಆಡ್ಸ್ಕೊಂಡ್ ಕುಂದಿರ್ತಿದ್ವ್ಯಾ?
ಏ ಅವನೇನ್ರಿ ಇನ್ನೊಂದಿಟ್ಟೊತ್ತಿಗೆ ಎದ್ದಾತಂತ ತಗೋರಿ, ಅವಾಗ ಆಟಾಡ್ಸಿದ್ರಾತ. ಹೋಗ್ ಒಂದಿಟ್ಟು ಎಲ್ಲಾರು ಅಡ್ಡ ಹೋಗ್ರಿ.
ನಡೀರವ, ಒಂದಿಟ್ಟು ರೆಸ್ಟ್ ತಗೊಳ್ಳೋಣ. ಮತ್ತೀಗ ಅವ ಎದ್ದ ಅಂದ್ರ ಸೀತಾ ನಿನಗೂ ಮಕ್ಕೊಳಕ್ ಕೊಡೋಂಗಿಲ್ಲ. ನಡಿ ಮಕ್ಕೋ ನಡಿ ಪ್ರೀತಿ, ನಡಿವಾ.
ಹ್ಞೂ ರೀ ಅತ್ತಿ, ಹ್ಞೂ ರೀ ಅತ್ತಿ.
ಅವ ಎದ್ರ ಹೊರ ಕರ್ಕೊಂಡ್ ಬಂದ್ಬಿಡುವ, ಇಲ್ಲ ನಾವು ಆಟ ಆಡಿಸ್ತೀವಿ, ನೀವು ಒಂದಿಟ್ಟು ರೆಸ್ಟ್ ತಗೋ ನಡಿ.
ಆತ್ರಿ ಅತ್ತಿ. ಏನ್ ಮಾಡಕತ್ತೀವ ಗೌರವ? ಏ ಮನಿ ಏನ ಬಾ. ಅಲ್ಲ, ಏನ್ ಇವು ಕಾಳು? ಅದಾಬೇ, ಈಗ ಮತ್ತೆ ಇನ್ನೂ ಸ್ವಲ್ಪ ದಿವಸಕ್ಕೆ ಸೀತಾ ಹುಡುಗನ್ ಕರ್ಕೊಂಡ್ ಬರ್ತಾಳಲ್ಲ, ಅದಕ್ಕೆ ಆಕಿ ಮತ್ತೆ ಹುಡುಗ ಹೆಂಗಿದ್ರು ಈಗ 6 ತಿಂಗಳು ಆತಲ್ಲ, ಹಂಗಾಗಿ ಮತ್ತೆ ಈಗ ಆಕಿ ಬಂದ್ಲಂದ್ರ ಆ ಹುಡುಗಗ ಊಟ ಅದು ಮಾಡಿಸ್ಬೇಕಲ್ಲ, ಹಂಗ ಒಂದಿಟ್ಟು ಗಂಜಿ ಮಾಡಕಂತ ಹೇಳಿ ಇಷ್ಟು ಕಾಳನ್ನ ನೀರ್ನಾಗ ನೆನೆಸಿದೆ ಮೊದ್ಲಿಕ್ಕಿಗೆ. ನೆನೆಸಿ ಅವನ್ನ ಮೊಳಕೆ ಬರ್ಸೇನಿ. ಈಗ ಅವನ್ನ ಆರ್ ಹಾಕಾಕತ್ತಿದ್ದೆ ನೋಡು. ಈಗ ಒಣಗುವಿದ್ವು ಅಂತಂದ್ರ ಈ ಬಿಸೋ ಕಲ್ನ್ಯಾಗ ಬೀಸೋಣ ಅಂತ ಬಿಸಿ ಪುಡಿ ಮಾಡಿಟ್ರ ಹುಡುಗ ಒಂದಿಟ್ಟು ಗಂಜಿ ಮಾಡ್ಕೊಡ್ತಾಳೇನ ಅಂತ. ಹೌದೇನವ? ಇರ್ಲಿ ಇರ್ಲಿ, ಅವದನ್ನ ತಿಂದ್ರ ಹುಡುಗ ಗಟ್ಟಾಕೈತಿ. ಅನ್ನ ಜೋಡಿ ಇದನ್ನು ಇರ್ಲಿ. ಏನೇನ್ ಹಾಕಿ ಇದ್ರಾಗ? ಇದ್ರಾಗ ಜಾಸ್ತಿ ಹೆಸರು ಕಾಳು ಐತಿ ಬೇ, ಮತ್ತೆ ಅಕ್ಕಿ ಐತಿ, ಮತ್ತೆ ಒಂದಿಟ್ಟು ಇದು ಐತಿ ಏನವ ಅದು ಮಡ್ಕಿ ಕಾಳು ಒಂದೆರಡು ಕಡ್ಲಿ ಕಾಳು ಅವು ಇವೆಲ್ಲ ಒಂದಿಟ್ಟು ಹೆಸರಿನ ಪೂರ್ತಿಯಾಗಿ ಹಾಕ್ಯಾನ ಅಷ್ಟೇ, ಭಾಳೇನು ಹಾಕಿಲ್ಲ. ಮತ್ತು ರಾಗಿ ಐತಿ ಜಾಸ್ತಿ ಅಂದ್ರೆ ಅಕ್ಕಿ ಮತ್ತು ಹೆಸರು ಕಾಳು ಐತಿ ನೋಡು. ಓ ಹೌದೇನಾ? ಅವನಿಷ್ಟನ್ನು ಈಗ ನೆನೆಸಿಟ್ಟು ಮೊಳಕೆ ಬರ್ಸಿದಿ. ಅಕ್ಕಿ ಏನು ಮಾಡಿದಿ? ಅಕ್ಕಿ ಏನಿಲ್ಲ, ಅಕ್ಕಿನೇನ ಇದು ಮಾಡಂಗಿಲ್ಲ, ಅದನ್ನ ತೊಳೆದು ಆರ ಹಾಕ್ಯಾನ ಅಷ್ಟೆ. ಈಗ ಇಷ್ಟನ್ನು ಸೇರಿ ಬಿಸ ಕಲ್ನಂಗೆ ಬಿಸಿ ಪುಡಿ ಮಾಡಿ ಟ್ರಾತ್. ಹೌದೇನಾ? ಏನಿಲ್ಲ ಈಗ ಆರ್ಯಾವ ತೊಗೊಂಡು ಹೋಗಿ ಪುಡಿ ಮಾಡಿದ್ರಾತ್. ಯಾವಾಗ ಬರ್ತಾಳ? ಇನ್ನೊಂದೆರಡು ದಿವ್ಸದಾಗ ಬರ್ತಾಳ ಬೇ. ಹೌದಾ, ಚಲೋ ಆತ್ ಬಿಡು. ತೊಂಬ ಹಂಗಾರೆ ಬಿಸೋಕಲ್ ಬಿಸೋಣಂತ, ನಾನು ನೀನು ಸೇರೆ ಪುಡಿ ಮಾಡಿಡಣಂತ ತಂದೆ ಬೇ. ಬಿಸೋನಾ ಬೇ? ಹ್ಞೂನ್ವಾ, ನೀ ಕಾಳು ಹಾಕ, ಇಬ್ರು ಸೇರಿ ಬಿಸನಂತ. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾನಿನಗೆ ಬೆಲ್ಲದಾರುತಿಯ ಬೆಳಗೇನ. ನೋಡಮ್ಮ, ನೀ ಬಂದಿ ನೋಡ್ತಿದ್ದಂಗ ಹಿಟ್ಟು ಮಾಡಿ ಆತು. ಅದನ್ನ ಒಬ್ರಿದ್ರೆ ಬ್ಯಾಸ್ರಕೇತ, ಇಬ್ರಿದ್ರೆ ಮಾಡಿದ ಕೆಲ್ಸನ ಗೊತ್ತಾಗಂಗಿಲ್ಲ ಕೈಗ. ಹೋಗುವ ಒಂದ್ ಡಬ್ಯಾಗ ತೆಗ್ದಿಡು, ಸೀತಾ ಬಂದಾಗ ಕೊಡು. ಮೊದ್ಲ ಆ ಹುಡುಗ ಒಂದ್ ಒಳ್ಳೆ ದಿವಸ ನೋಡಿ ಊಟ ಅದು ಮಾಡಿಸ್ರಿ. ಹ್ಞೂ ಬೇ, ಒಂದ್ ಒಳ್ಳೆ ದಿವಸ ನೋಡಿ ಅನ್ನಪ್ರಾಶನ ಅದು ಮಾಡಿಸ್ಬೇಕಾಗೈತಿ, ತೆಗ್ದಿಟ್ಟು ಬರ್ತೇನೆ ತಡಿ.
ಗೌರ
ಬಂದ್ರೇನ್ರಿ?
ಅಂದಂಗ ಸೀತಾ ನಾಳೆ ಬರ್ತಾಳಂತ.
ಏನ ಸೀತಾ ನಾಳೆ ಬರ್ತಾಳಂತ?
ಈಗ ಹಳೇಂದ್ರ ಫೋನ್ ಹಚ್ಚಿದ್ರು, ನಾನ ಕರ್ಕೊಂಬರಕ್ ಬರ್ತೇನ್ರಿ ಅಂತಂದೆ. ಅವ್ರು ಬ್ಯಾಡ್ ತಗೋರಿ, ನಾಳೆ ನಾನ ಬಂದ್ಬಿಟ್ಟು ಹೋಗ್ತೇನೆ ಹುಡುಗನ ಮತ್ತೆ ಸೀತಾನ ಅಂತ ಅಂದ್ರು.
ಯಪ್ಪ, ಹುಡುಗನ ಯಾವಾಗ ನೋಡ್ತೇನೆ ಅನಿಸ್ಬಿಟ್ಟೈತೆ ನೋಡ್ರಿ. ಯಪ್ಪ, ನಾಳೆ ಯಾವಾಗ ಆಕೇತ? ಈಗ ಅದ್ ಕಾಲ ಕಳೆದಂತ್ರ ಭಾರಿ ವಜ್ಜಾಗೈತೆ ನೋಡ್ರಿ ನನಗೆ. ಹೋಗ ಯಾವಾಗ ಹೋಗ, ಇಷ್ಟು ದಿವಸ ನಾ ಕಳ್ದಿ ಅಂತ ನಾಳೆ ಒಂದ್ ದಿವಸ, ಇವತ್ತು ಒಂದು ರಾತ್ರಿ ಆದ್ರೆ ಮುಗೀತ್, ನಾಳೆ ಬಂದ ಬಿಡ್ತಾನೆ ನಿನ್ನ ಮೊಮ್ಮಗ ನಿನ್ನ ಮಗಳು. ಹ್ಞೂ ಬೇಮ್ಮ, ಗೊತ್ತಿಲ್ದಾಗ ಕಾಯಕ್ಕೆ ಏನ್ ತ್ರಾಸ ಆಗಂಗಿಲ್ಲ, ಹಿಂಗೆ ಗೊತ್ತಾಕೇತಲ್ಲ ಅವಾಗಂತೂ ಹೊತ್ತ ಹೋಗಂಗಿಲ್ಲ ಬೇ.
ಏನೇನ್ ಮಾಡ್ತೀನಿ ನೋಡ್ ಮಗಳಿಗೆ.
ರೀ, ಆಕೀಗ ಏನೇನು ಇಷ್ಟ ಎಲ್ಲ ಮಾಡಿಡ್ತಾನೆ. ಆಮೇಲೆ ಹುಡುಗುಗ ಈ ಗಂಜಿ ಮಾಡಾಕದು ಇಷ್ಟು ಕಾಳಿಂದ ಪುಡಿ ಮಾಡಿಟ್ಟನೀಗ ಎಲ್ಲ ತಯಾರೈತಿ. ಒಂದು ಒಳ್ಳೆ ದಿವಸ ನೋಡಿ ಆ ಹುಡುಗುಗ ಅನ್ನಪ್ರಾಶನ ಮಾಡಿಸ್ಬೇಕಾ, ಆಮೇಲೆ ಸೀತಾಗ ಏನ್ ಬೇಕು ಅದೆಲ್ಲ ಮಾಡ್ಕೊಡ್ಬೇಕ್ರಿ.
ಮಾಡು ಮಾಡು, ನಾಳೆ ಬರ್ತಾಳ.
ಎಷ್ಟೊತ್ತಿಗೆ ಬರ್ತಾರೆ ಏನಾರು ಗೊತ್ತೈತೇನ್ರಿ?
ಮುಂಜಾನೆ ಜಲ್ದಿನ ಬರಕ್ ಹೇಳೇನಿ, ನಾಷ್ಟಕ್ಕೆ ಇಲ್ಲೇ ಬರ್ರಿ ಅಂತ ಹೇಳೇನಿ. ಏನ್ ಮಾಡ್ತಾರನ್ನೋ ಗೊತ್ತಿಲ್ಲ.
ನಾನಾ ಫೋನ್ ಮಾಡಿ ಕೇಳ್ತೇನೆ ತಗೋರಿ, ಮುಂಜಾನೆ ನಾಷ್ಟಕ್ಕೆ ಬಾ ಅಂತ ಹೇಳ್ತೇನೆ. ಏನಾರ ಆಕಿಗೆ ಇಷ್ಟ ಆಗಿ ತಿಂಡಿ ಮಾಡ್ತೇನೆ.
ಏನಾರ ತರದೈತನ?
ರೀ, ಆ ಹುಡುಗಗ ಒಂದಿಟ್ಟು ಗೊಂಬಿ ಬಂಬಿ ತೊಗೊಂಬರ್ರಿ, ಏನೇನು ಇಲ್ಲ ಇಲ್ಲೇ.
ಆತ್ವ ಮತ್ತ?
ಮತ್ತು ಒಂದಿಷ್ಟು ಅರ್ಬಿ ತೊಗೊಂಬರ್ರಿ ಆ ಹುಡುಗಗ. ಆಮೇಲೆ ತಿನ್ನಾಕನಕ ಆ ಹುಡುಗಿನೂ ಏನು ತಿನ್ನಂಗಿಲ್ಲ, ಬೇಡ. ಸೀತಾಗ ಏನಾರ ತಿಂತಾಳ ನೋಡ್ರಿ, ಆಕೆ ಇಷ್ಟ ಆಗಿದ್ದು ಏನಾರ ಸ್ವೀಟ್ ಅದು ತೊಗೊಂಬರ್ರಿ. ಮತ್ತು ಸೀತಾಗ ಒಂದೆರಡು ಚಲೋ ಸೀರೆ ತೊಗೊಂಬರ್ರಿ. ಮತ್ತು
ಆತ ಆತು, ಅದು ಬಿಟ್ಟು ಮತ್ತೆ ಬೇರೆ ಏನಾರ ತರೋದೈತನ?
ಇಲ್ಲ, ಬೇರೆ ಏನೂ ಇಲ್ಲ, ಹುಡುಗಗ ಸೀತಾಗ ಏನಾರ ತೊಗೊಂಬರ್ರಿ.
ಆತ, ನಾ ಬರ್ಲ್ಯಾ?
ಹ್ಞೂ ಅರೇ ರೀ.
ಏನ?
ಮತ್ತು ಸೀತಾಗ ಅವು ಏನಪ್ಪ ಅವು ಹಾಲಿಂದ ಮಾಡಿದ್ದ ಪೇಡೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ಒಂದಿಟ್ಟು ಜಾಸ್ತಿ ಹಾಲು ತೊಗೊಂಬರ್ರಿ, ನಾಳೆ ಮಾಡ್ಕೊಡ್ತೇನಕಿ.
ಆತಾತು. ಹಾಲಿನ ಗೌಳಿ ಬರ್ತಾರಲ್ಲ, ಅವ್ರಿಗೆ ಹೇಳ್ಬೇಕಿತ್ತು ಒಂದಿಟ್ಟು ಜಾಸ್ತಿ ಹಾಲು ಕೊಡಂತ ಹೇಳಿ.
ಇಲ್ಲ, ಅವು ಸಾಲಂಗಿಲ್ಲ. ಈ ಅಂಗಡಿಯಾಗಿಂದ ಪಾಕೆಟ್ ಸಿಗ್ತಾವ ನೋಡಿ, ಪಾಕೆಟ್ ಹಾಲು, ಅವು ತೊಗೊಂಬರ್ರಿ. ಅದ್ರಾಗ ಜಲ್ದಿ ಗಟ್ಟಾಕೈತಿ ಹಾಲು, ಚಂದಾಗಿ ಮಾಡ್ಕೊಡ್ಬೋದು ಪೇಡೆ.
ಎಷ್ಟರ್ಲಿ?
1 ಲೀಟ್ರ್ ತೊಗೊಂಬರ್ರಿ ಸಾಕು. ಮತ್ತೆ ಆಕಿ ಇದ್ದಾಗ ಮತ್ತೊಂದ್ಸರಿ ಮಾಡ್ಕೊಟ್ರಾತು.
ಆತ ತಗೋ, ಮತ್ತೇನಾರು ತರ್ಬೇಕೇನ?
ಮತ್ತು ಏನು ಬೇಡ ತೋರಿ, ಒಂದಿಟ್ಟು ದ್ರಾಕ್ಷಿ ಗೋಡಂಬಿ ಎಷ್ಟು ತೊಗೊಂಬರ್ರಿ. ಮತ್ತೇನು ಹಂಗೇನಾರು ನೆನಪಾದ್ರೆ ಫೋನ್ ಹಚ್ತೇನೆ ತೋರಿ.
ಫೋನ್ ಹಚ್ಚು, ಮಗಳು ಬರ್ತಾಳ ಅನ್ನೋ ಖುಷಿ ಒಳಗೆ ಈಗ ನಿನಗೇನು ತಲೆಗೆ ಓಡಾಕತ್ತಿಲ್ಲ. ನೆನಪಾದಂಗ ನೆನಪಾದಂಗ ನನಗೆ ಫೋನ್ ಮಾಡಿ ಹೇಳು, ತೊಗೊಂಬರ್ತೇನೆ.
ಹ್ಞೂ ಆತು, ಹಂಗಾಗ್ಲಿ ರೀ. ಯಮ್ಮ, ಮಗಳು ಬರ್ತಾಳಂತ ಅಂದ್ಕೂಡ್ಲೆ ತಲೆನ ಓಡಂಗಿಲ್ ಬೇ, ಖುಷಿಯಾಗಿ ಬಾರಿ ಕುಣಿಬೇಕು ಅನ್ಸುತ್ತೆ ನೋಡು. ಹಂಗವ ಎಲ್ಲ ತಾಯಿಗೂ ಮಗಳು ಬರ್ತಾಳಂತ ಅಂದ್ರೆ ಅಷ್ಟು ಖುಷಿ ಆಕೈತಿ. ಮತ್ತು ಅದರ ಬೇರೆ ಮೊಮ್ಮಗ ಬೇರೆ ಬರಕತ್ತಾನ ಮೊದಲನೇ ಸರಿ, ಹಂಗ ಇರ್ತೈತೆನ. ಇನ್ನೂ ನೋಡ್ತೀರಿ ನೀನ, ಹುಡುಗ ದೊಡ್ಡದಾದಂಗ ದೊಡ್ಡದಾದಂಗ ಅಯ್ಯೋ ಏನು ಹೇಳ್ತಿದ್ದಿ.
ಈಗ ನಮ್ಮ ಮನ್ಯಾಗ ನನ್ನ ಸೊಸಿಗ ಅವ್ರ ಮನ್ಯಾಗ ಹಂಗ ಮಾಡ್ತಾರಲ್ಲೇ ತವ್ರ ಮನ್ಯಾಗ, ಆ ಹುಡುಗನು ಹಂಗ ದಾರಿ ಕಾಯ್ತಿರ್ತಾರ ನೋಡೋರು. ಹೂನ್ ಬೇಮ, ಇಷ್ಟು ದಿವಸದ ಬೇರೆ ಇತ್ತು, ಈಗ ಒಂಥರ ಇನ್ನೂ ಜಾಸ್ತಿ ಖುಷಿ ಆಕತೈತಿ. ಹುಡುಗನು ಬರ್ತೈತಿ, ಸೀತಾನು ಬರ್ತಾಳ, ಯಾವಾಗ ನಾಳೆ ಆಕೈತ ಅನ್ಸಾಕತೈತಿ ಬೇ. ಆತಾತ್ವ ಮೊದ್ಲು ಇದನ್ನ ಒಂದು ಡಬ್ಬ್ಯಾಗ ಹಾಕಿ ತೆಗೆದಿಡು, ಮತ್ತೆ ಧೂಳ್ ಗೀಳ್ ಬೀಳ್ತೈತಿ. ನಾ ಬರ್ತೇನಂತ ಮತ್ತೆ. ಆತ್ ಬೇಮ.